ರಾಗಿ ವಿತರಣಿ ಹೌದು ಸರ್ಕಾರದಿಂದ ನೀಡುತ್ತಿರುವ ಅಕ್ಕಿ ರಾಗಿಲಿ ಕಡಿಮೆ ತೂಕದಲ್ಲಿ ವಿತರಿಸುತ್ತಾ ತಲಾ ಒಂದೊಂದು ಕೆಜಿ ಟೋಪಿ ಹಾಕುತ್ತಿದ್ದಾನೆ ರಾಮಕೃಷ್ಣಪ್ಪ ಎಂಬಾತ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಮೂಲಗೊಲ್ಲಪಲ್ಲಿಯಲ್ಲಿ ಈ ಘಟನೆ ನಡೆದಿದೆ ಪಡಿತರು ವಿತರಿಸುವ ರಾಮಕೃಷ್ಣಪ್ಪ ವಿರುದ್ಧ ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ಸುಮಾರು ವರ್ಷಗಳಿಂದ ಕಡಿಮೆ ಅಕ್ಕಿ ರಾಗಿ ಕೊಡುತ್ತಿದ್ದಾರೆ ಎಂದು ಸಾರ್ವಜನಿಕರು ಆರೋಪವನ್ನು ಮಾಡಿದ್ದಾರೆ ಗ್ರಾಮಸ್ಥರು ಪ್ರಶ್ನಿಸಿದಾಗ ಸರ್ಕಾರದಿಂದ ಕಡಿಮೆ ಅಕ್ಕಿ ರಾಗಿ ಕೊಡುತ್ತಿದ್ದಾರೆ ಎಂದು ರಾಮಕೃಷ್ಣಪ್ಪ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ ತಮ್ಮ ನೀಡಲು ಇಪ್ಪತ್ತು ರೂಪಾಯಿ ಹಣ ಕೊಡಬೇಕೆಂದು ಜನರು ವಾಗ್ದಾಳಿ ನಡೆಸಿದ್ದಾರೆ ಅಕ್ಕಿ ವಿತರಣೆಯ ಮುನ್ನ ತಮ್ಗಾಗಿ ಇಪ್ಪತ್ತು ರೂಪಾಯಿ ಪಡೆಯುತ್ತಿದ್ದಾರೆ ಎಂದು ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಸಂಬಂಧಪಟ್ಟ ಅಧಿಕಾರಿಗಳು ಗಮನಕ್ಕೆ ತಂದರೂ ಸುಮ್ಮನಿದ್ದಾರೆ ಅಧಿಕಾರಿಗಳು ಎಂಬ ಅನುಮಾನ ಕಾಡ್ತಾ ಇದೆ ಕುತ್ತಿನಗದಾ ಮಾತಾಡ್ಕನ ಸಮಚಿನಗದಾ ನೀಗೊ ಎಟ್ಲಯ್ಯ ನೀಗೊ ಸಮಚಿನಗೊ ಟಾಕೂತಿ ವಸ್ತ್ರಾ ಎಟ್ಲಯ್ಯ ಎಟ್ಲೈತ ಯಾರ್ ನೀಗ ನಿಕ್ ಚಾರ್ಟರ್ ಕೊಡ್ತೀನಿ ಮಾಂ ಏನ್ ತಿಂತಾವು ಕಾ ಬೀಮೇ ಮೂಚೆನೋ ಯೋ ಸಮಚಿನಂ ಗದಾ ಏ ಯೋ ಕಮ್ಮಿ ಐರಾ ಪಾ ನಿಮ್ಮ ಸಾಂಬಾಕಿ ತಮ್ಮ ಮಾ ಭೀಮೇಲೆ ಈ ಬುದ್ಧ್ ಹೊಸ ಕೆಜಿ ರೋಡ್ ಕೇಳಿ ಈ ಬುದ್ಧ ಕೂಡ ಕೂಡ ನಮ್ದು ಶ್ರೀನಿವಾಸ ತಾಲೂಕು ರೈಲ್ಪಾಡು ಪಂಚಾಯತಿ ಜಿಂಕ್ವರ್ಪಲ್ಲಿ ಫಸ್ಟ್ ಮೂಲಗೋಲ್ಪಲ್ಲಿ ಗ್ರಾಮ ಅಂತ ಹೇಳ್ಬಿಟ್ಟು ನಮಗೆ ಸೊಸೈಟಿ ಡಿಪೋ ಅಂತ ಹೇಳ್ಬಿಟ್ಟು ಅಂಗಾರ ಇದೆ ಇಲ್ಲಿ ಅಂಗಾರಪೇಟೆಯಲ್ಲಿ ನಮಗೆ ನಡೆಯುತ್ತಿರುವಂತಹ ಅನ್ಯಾಯ ಏನು ಗೊತ್ತಾ ನಾವು ರೈತರು ಆಲ್ಸೋ ಪಬ್ಲಿಕ್ಸ್ ನಾವೆಲ್ಲ ನಮಗೆ ಕಾರ್ಡಲ್ಲಿ ಬರೆಯೋದು ಒಂದು ಇಲ್ಲಿ ಅಕ್ಕಿ ಕೊಡೋದು ಒಂದು ಸೊಸೈಟಿಯಲ್ಲಿ ಏನು ವಿಚಾರ ಏನು ಅಂತ ವಿಚಾರಿಸಿದಾಗ ಏನು ಏನು ಇಂಥ ಎಲ್ಲ ಮಾಡ್ತಿದ್ದಾರೆ ಅಂತ ವಿಚಾರಿಸಿದಾಗ ನಮ್ಗೆ ಕೊಡೋ ಕಾಮೆಂಟ್ಸೇ ಬೇರೆ ಇದೆ ಯಾವ ರೀತಿ ರೆಸ್ಪಾನ್ಸ್ ಏನಿರೋದಿಲ್ಲ ಅವ್ರನ್ನ ಕೇಳ್ ಹೋಗಿ ಇವ್ರನ್ನ ಕೇಳ್ ಅಂತ ಹೇಳ್ಬಿಟ್ಟು ಎಲ್ಲ ರೆಸ್ಪಾನ್ಸ್ ಕೊಡ್ತಿದೆ ನಮ್ದು ಕರ್ನಾಟಕ ಸರ್ಕಾರಕ್ಕೆ ವಿರುದ್ಧ ಮಾಡ್ತಿದಾರಾ ಇಲ್ಲ ನಮ್ಮ ಸಂವಿಧಾನಕ್ಕೆ ವಿರುದ್ಧ ಮಾಡ್ತಿದಾರ ಆಲ್ಸೋ ಪಬ್ಲಿಕ್ಸ್ ನಾವೆಲ್ಲ ನಾವು ನೋಡೋರೆಲ್ಲ ಪಬ್ಲಿಕ್ಸ್ ನಮ್ಗೆ ವಿರುದ್ಧ ಅವರು ಮಾಡ್ತಿದಾರ ಇಲ್ಲ ಕರ್ನಾಟಕ ಸರ್ಕಾರಕ್ಕೆ ಮಾಡ್ತಿದಾರಾ ಇಲ್ಲ ಸಂವಿಧಾನಕ್ಕೆ ವಿರುದ್ಧವಾಗಿ ಮಾಡ್ತಿದಾರ ನಮ್ಗೆ ಗೊತ್ತಾಗ್ತಿಲ್ಲ ಯಾವುದೇ ಸೊಸೈಟಿಯಲ್ಲಿ ಯಾವುದೇ ಡಿಪೋದಲ್ಲಿ ತಮಗೆ ಹತ್ತು ರೂಪಾಯಿ ತಗೋಂತಿಲ್ಲ ನಾವು ರೈತರು ನಾವೆಲ್ಲ ಕಷ್ಟ ಪಡೋರು ತಮ್ಗೆ ಹೊಂಟು ಹತ್ತು ರೂಪಾಯಿ ಪ್ಲಸ್ ಇಲ್ಲಿ ಕಟ್ ಮಾಡೋದು ಒಂದು ಕೆಜಿ ಅಕ್ಕಿ ದಯವಿಟ್ಟು ಇದನ್ನ ನೋಡಿದವ್ರೆಲ್ಲ ಶೇರ್ ಮಾಡಿ ಸಿದ್ದರಾಮಯ್ಯ ತನಕ ತಲುಪಬೇಕು ಅಕ್ಷರ ದಾಸೋಹ ಮೇಡಮ್ ಸಮೇತ ನಾವು ಇಲ್ಲಿ ಕರ್ಸ್ತೀವಿ ನಮ್ ಕೆಪಾಸಿಟಿ ಎಲ್ಲ ಮಾಡಿಸ್ತೀವಿ ಸಿದ್ದರಾಮಯ್ಯ ತನಕ